ಮೊಟ್ಟ ಮೊದಲು ನಾನು ನನ್ನ ವಾರ್ಡಿನ ಮತದಾರರು ಪ್ರಭುಗಳಂತ ಹೇಳಕ್ ಬಯಸ್ತೇನೆ. ಯಾಕೆ ಈ ಮಾತು ಹೇಳ್ತೀನಿ ಅಂದರೆ, ಇವತ್ತು ನಾನು ಜಯಶೀಲನಾಗಿ ಬರಬೇಕಾದ್ರೆ ಅವರೇ ಕಾರಣ. ಬಹಳಷ್ಟು ಚುನಾವಣೆಗಳು ನಾನು ಎದುರಿಸಿದ್ದೀನಿ, ನೋಡಿದ್ದೀನಿ. ಮೊದಲನೇ ಚುನಾವಣೆ ನಾನು ನನ್ನ ರಾಜಕೀಯ ಜನ್ಮಸ್ಥಳ sub jail, Chintamani sub jail ಅಲ್ಲಿರುವಾಗನೇ ನನ್ನನ್ನು ನನ್ನ ಜನರು ಕೈ ಬಿಟ್ಟಿಲ್ಲ. ಎರಡನೇದು ಚುನಾವಣೆ, ಆ ಚುನಾವಣೆಯಲ್ಲೂ ನನಗೆ ಗೆಲ್ಲಿಸಿದ್ದಾರೆ. ಇದು ಮೂರನೇ ಉಪಚುನಾವಣೆ. ನನಗೆ ನಂಬಿಕೆ ಇತ್ತು, ಯಾಕಂದರೆ ನಮ್ಮ ಕುಟುಂಬ ರಾಜಕೀಯ ಇತಿಹಾಸ ಇರುವಂಥ ಕುಟುಂಬ. ನಮ್ಮ ತಾತ ಅಬ್ದುಲ್ ಜಬ್ಬಾರ್ ಸಾಬ್ ಅವರು ಸುಮಾರು 45 ವರ್ಷ ಕೌನ್ಸಿಲರ್ ಆಗಿದ್ದರು. ಮತ್ತು ಅಬ್ದುಲ್ ಗಫಾರ್ ಸಾಬು ನಮ್ಮ ತಾತ, ಅವರು 5 ವರ್ಷ ಕೌನ್ಸಿಲರ್ ಆಗಿದ್ದರು. ಮತ್ತು ನಮ್ಮ ತಂದೆಯವರು ಅಬ್ದುಲ್ ಜಲೀಲ್ ಸಾಬು ಅವರು 5 ವರ್ಷ ಕೌನ್ಸಿಲರ್ ಆಗಿದ್ದರು. ಮತ್ತು ನಮ್ಮ ಅಜ್ಜಿ ಮಕ್ಬೂಲ್ ಜಾನ್ 5 ವರ್ಷ ಕೌನ್ಸಿಲರ್ ಆಗಿದ್ದರು. ಮತ್ತು ನಮ್ಮ ಮಾವ ಮೊಹಮ್ಮದ್ ಸಿದ್ದಿಕ್ ಅವರು 5 ವರ್ಷ ಕೌನ್ಸಿಲರ್ ಆಗಿದ್ದರು. ಇಂಥ ಇತಿಹಾಸ ಹೊಂದಿರುವಂಥ ನಮ್ಮ ಕುಟುಂಬ ಯಾವುದೇ ಕಾರಣಕ್ಕೆ ನಮಗೆ ಕೈ ಬಿಡಲ್ಲ ಅಂತ ಒಂದು ನಂಬಿಕೆ. ನಾವು ಜನರಲ್ಲಿ ಹುಟ್ಟಿ ಬೆಳೆದಿರುವಂಥವ್ರು. ಜನರು ಯಾವಾಗಲೂ ನಮಗೆ ನಮ್ಮ ಜೊತೆಯಲ್ಲಿ ಇರ್ತಾರೆ, ನಮ್ಮ ಕೈ ಬಿಡಲ್ಲ. ಮತ್ತೊಮ್ಮೆ ನಾನು ಅವ್ರಿಗೆ ಧನ್ಯವಾದಗಳನ್ನು ಸಲ್ಲಿಸೋಕ್ಕೆ ಬಯಸ್ತೇನೆ. ಮತ್ತು ನಮ್ಮ ಸ್ನೇಹಿತರು, ವಿಶೇಷವಾಗಿ ನಮ್ಮ ಸ್ನೇಹಿತರು, ಹಿರಿಯ ಕಿರಿಯ ಮುಖಂಡರು ಎಲ್ಲರಿಗೂ, ನಾನು ಯಾರ್ಯಾರು ಸಹಕರಿಸಿದ್ದಾರೆ ಈ ಚುನಾವಣೆಯಲ್ಲಿ, ಅವ್ರಿಗೆಲ್ಲರಿಗೂ ಧನ್ಯವಾದ ಹೇಳಕ್ಕೆ ಬಯಸ್ತೇನೆ. ತದನಂತರ ಈ ಕ್ಷೇತ್ರದ ಶಾಸಕರು, ಉನ್ನತ ಶಿಕ್ಷಣ ಸಚಿವರು, ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು ಡಾಕ್ಟರ್ MC Sudhakar Reddy ಅವರಿಗೆ ಧನ್ಯವಾದಗಳನ್ನು ಹೇಳ್ತೇನೆ. ಮತ್ತೆ ವಿಶೇಷವಾಗಿ MC Balaji ಅಣ್ಣ ಅವ್ರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಅದೇ ರೀತಿ ನನಗೆ ಪರೋಕ್ಷವಾಗಿ, ಪ್ರತ್ಯಕ್ಷವಾಗಿ ಯಾರ್ಯಾರು ಬೆಂಬಲ ಕೊಟ್ಟಿದ್ದಾರೆ, ಅವ್ರಿಗೂ ಧನ್ಯವಾದ ಸಲ್ಲಿಸ್ತೇನೆ. ಅದರಲ್ಲಿ ತಮಗೆಲ್ಲ ತಿಳಿದಿದೆ, ರಾಜಕೀಯದಲ್ಲಿ ಬಹಳಷ್ಟು ಒತ್ತಡಗಳಿರ್ತದೆ, ಬಹಳಷ್ಟು ತಂತ್ರ ಕುತಂತ್ರಗಳು ನಡೆಯುತ್ತೆ. ಇವೆಲ್ಲ ನಮಗೆ ಮಾಮೂಲಿ ಆಗಿಬಿಟ್ಟಿದೆ. ನನ್ನ ರಾಜಕೀಯ ಜೀವನದಲ್ಲಿ ಬಹಳಷ್ಟು ನೋಡಿದ್ದೇನೆ. ಆದರೆ ಒಂದು ಹೇಳೋಕೆ ಬಯಸ್ತೇನೆ, ಈ ಅಬ್ದುಲ್ ಜಬ್ಬಾರ್ ಸಾಬ್ರವರ ಕುಟುಂಬಕ್ಕೆ ರಾಜಕೀಯವಾಗಿ ಯಾರನ್ನ ಎದುರಿಸ್ಬೇಕಾದ್ರೆ 100 ಸತಿ ಯೋಚನೆ ಮಾಡ್ಬೇಕಂತ. ನೀವು ನಿಮ್ಮ ತಂತ್ರ ಕುತಂತ್ರಗಳು, ನಿಮ್ಮ ಆಟಗಳು ಏನು ನಡೆಯೋದಿಲ್ಲ. ಅಲ್ಲಿ ಬರೀ ಆ ರೋಡ್ಗೆ ಸೀಮಿತ ಅಷ್ಟೇ. ನಮ್ಮ ರಾಜಕೀಯ ಜೀವನದಲ್ಲಿ ನೀವು ಆಟ ಆಡೋಕ್ಕೂ ಸಾಧ್ಯವಿಲ್ಲ ಅಂತ ಹೇಳಕ್ ಬಯಸ್ತೀನಿ. ಮಿಕ್ಕಿದ್ದು ರಾಜಕೀಯದಲ್ಲಿ ಆಲ್ರೆಡಿ ಏನು ಫಲಿತಾಂಶ ಬಂದಿದೆ, ನನ್ನ ವಿರೋಧಿಗಳಿಗೆ ಇದೇ ಉತ್ತರ ಅಂತ ಹೇಳಕ್ ಬಯಸ್ತೇನೆ. ಸತ್ತಿರುವಂತ ಹಾವಿಗೆ ಮತ್ತೆ ಹೊಡೆಯೋದು ಪ್ರಯೋಜನ ಇಲ್ಲ. ಅದಕ್ಕೆ ನನ್ನ ವಿರೋಧಿಗಳ ಬಗ್ಗೆ ನಾನು ಹೆಚ್ಚಾಗಿ ಮಾತಾಡಕ್ ಹೋಗೋದಿಲ್ಲ. ಅವರು ಆಲ್ರೆಡಿ ಅವ್ರಿಗೆ ಉತ್ತರ ಕೊಟ್ಟಿದ್ದಾರೆ ಜನರು. ಇಷ್ಟರಲ್ಲೇ ಇವರು ಮುಂದಿನ ದಿನಗಳಲ್ಲಿ ಅವರೇ ಅರ್ಥ ಮಾಡ್ಕೋಬೇಕು. ಅವರು ಮತ್ತೊಮ್ಮೆ ಮುಂದಿನ ಚುನಾವಣೆಗಳಲ್ಲಿ ಸ್ಪರ್ಧೆ ಮಾಡಬೇಕು ಅಥವಾ ಬೇಡ ಅನ್ನೋದು ಅವ್ರು ಅರ್ಥ ಮಾಡ್ಕೋಬೇಕು. ಬಹುಶಃ JDS ಪಕ್ಷಕ್ಕೆ ಡೆಪಾಸಿಟ್ ಸಿಕ್ಕಿದೆಯಲ್ವೋ ಗೊತ್ತಿಲ್ಲ ನನಗಂತೂ, ನನಗೂ ಗೊತ್ತಿಲ್ಲ. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದರೆ, ನಾನಾ ರೀತಿಗಳಲ್ಲಿ ನನಗೆ ತೊಂದರೆಗಳು ಕೊಟ್ಟರು. ನಾನು ಬರೀ ಡೆವಲಪ್ಮೆಂಟ್ಗೋಸ್ಕರ ನಾನು MC Sudhakar Reddy ಅವರು ಪಕ್ಷಕ್ಕೆ ಬೆಂಬಲ ಕೊಟ್ಟಿದ್ದೆ. ಅಭಿವೃದ್ಧಿ ನನ್ನ ನಡೆ, ಅಭಿವೃದ್ಧಿ ಕಡೆ ಅಂತ ಹೇಳಿದ್ದೆ. ಆ ಮಾತಿಂದ ನಾನು ಅವ್ರಿಗೆ ಬೆಂಬಲ ಕೊಟ್ಟಿದ್ದೆ. ಆ ಬೆಂಬಲ ಕೊಟ್ಟಿದ್ದಕ್ಕೆ ನನಗೆ ಡಿಸ್ಕ್ವಾಲಿಫೈ ಮಾಡಿದ್ರು. ಡಿಸ್ಕ್ವಾಲಿಫೈ ಆದ ನಂತರ DC court ಆಯಿತು, ಹೈಕೋರ್ಟ್ ಆಯಿತು, ಮತ್ತೆ DC court, high court, ಬಹಳಷ್ಟು ತೊಂದರೆಗಳು ಕೊಟ್ಟರು. ತದನಂತರ ಆಯ್ತು ಬಿಡ್ರಪ್ಪ, ನಾನು ಡಿಸ್ಕ್ವಾಲಿಫೈ ಆಗಿದ್ದೀನಿ, ಮುಂದಿನ ಎಲೆಕ್ಷನ್ ಬರ್ತಾಯಿದೆ ಉಪಚುನಾವಣೆಯಲ್ಲಿ, ಅಲ್ಲಿ ಸ್ಪರ್ಧೆ ಮಾಡ್ಕೊಳ್ಳೋಣ ಅಂತ ಹೇಳಿ ಆರಾಮಾಗಿದ್ದೆ.
ಅಲ್ಲೂ ಸರ್ವಿಸ್ ಮಾಡ್ತಾ ಇದ್ದೆ. ಕೌನ್ಸಿಲರ್ ಇದ್ದೇ ಇರುವಾಗನು ಸರ್ವಿಸ್ ಮಾಡ್ಕೊಂಡು ಬಂದೆ. ನಾನು ಯಾವಾಗ ಇಲ್ಲಿ ಬಂದು ನಾಮಿನೇಷನ್ ಫೈಲ್ ಮಾಡಿದ್ಯೋ, ಆವಾಗ ಶುರು ಆಯಿತು ಮತ್ತೊಂದು ರಾಜಕೀಯ. ಮತ್ತೆ ವಾದ ವಿವಾದಗಳು, ಅಬ್ಜೆಕ್ಷನ್ಸ್ ನಡೀತು. ಆ ಅಬ್ಜೆಕ್ಷನ್ಸಲ್ಲಿ ಇವರು ಡಿಸ್ಕ್ವಾಲಿಫೈ ಆಗಿದ್ದಾರೆ, ಯಾವುದೇ ಕಾರಣಕ್ಕೂ ಇವರು ಸ್ಪರ್ಧೆ ಮಾಡಬಾರ್ದಂತ ಅಲ್ಲಿ ಒಂದು ಕುತಂತ್ರ ನಡೀತು. ಕಾನೂನು ರೀತಿಯಲ್ಲಿ 6 ವರ್ಷ ಸ್ಪರ್ಧೆ ಮಾಡಬಾರ್ದಂತಿದೆ ಅಂತ ವಾದ ಮಾಡಿದ್ರು. ನಮ್ಮ ತಮ್ಮನಾದ ಮೊಹಮ್ಮದ್ ಮುಬಾರಕು ವಕೀಲ ಆಗಿದ್ದಾರೆ. ಅದನ್ನು ವಕೀಲ ಆಗಕ್ಕೆ ಕಾರಣ ಏನಂದ್ರೆ ಈ ರಾಜಕೀಯ. ಈ ರಾಜಕೀಯದಿಂದ ನಾವು ವಕೀಲ ಆಗಿದ್ದು. ಬಹುಶಃ ನೋಡಿ, ರಾಜಕೀಯ ಎಲ್ಲಿಂದ ಎಲ್ಲಿ ಎತ್ಕೊಂಡು ಹೋಗುತ್ತೆ ಅಂತ. ಈ ರಾಜಕೀಯದಿಂದ ಮುಂದಿನ ದಿನಗಳಲ್ಲಿ ನಮ್ಮ ಕುಟುಂಬದಿಂದ ಡಾಕ್ಟರ್ಸು ಹುಟ್ಟುತ್ತಾರೆ, ಮತ್ತೆ ಆಲ್ರೆಡಿ ಇಂಜಿನಿಯರ್ಸ್ ಇದ್ದಾರೆ. ಮುಂದಿನ ದಿನಗಳಲ್ಲಿ KAS officers ಆಗಬೇಕಂತ ನಮ್ಮ ಕುಟುಂಬದಲ್ಲಿ ಭಾಳಷ್ಟು ಪ್ರಯತ್ನಗಳು ಮಾಡ್ತಾ ಇದ್ದೀವಿ. ನಮ್ಮ ಮಕ್ಕಳು ಯಾರಿದ್ದಾರೆ, ಅವ್ರಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟು ಒಳ್ಳೆ ಸ್ಥಾನದಲ್ಲಿ ಬರಬೇಕಂತ ನಾವು ಪ್ರಯತ್ನಗಳು ಮಾಡ್ತಾ ಇದ್ದೀವಿ. ನಾನು ಹೇಳ್ತಾ ಹೇಳ್ತಾ ಸ್ವಲ್ಪ ಈ ಕಡೆ ಬಂದೆ. ಅದ ನಂತರ ಡಿಸ್ಕ್ವಾಲಿಫೈ ಮಾಡಿದ್ರು, ನಿಂತ್ಕೋಬಾರ್ದಂತ ಆಯಿತು. ಅಲ್ಲಿ ವಾದ ಮಾಡ್ದ ನನ್ನ ತಮ್ಮನಾದ ಮೊಹಮ್ಮದ್ ಮುಬಾರಕ್ಕು ವಾದ ಮಾಡ್ದ. ವಾದ ಮಾಡಿದ ನಂತರ ಅಲ್ಲಿ ಪರ್ಮಿಷನ್ ಸಿಕ್ತು. ತದನಂತರ ಮತ್ತೆ ಹೈಕೋರ್ಟ್ ಹೋಗ್ತಾರೆ. ಹೈಕೋರ್ಟ್ ಹೋಗ್ಬಿಟ್ಟು ಅಲ್ಲಿ ಮತ್ತೆ ಪಿಟಿಷನ್ ಹಾಕ್ತಾರೆ, ಯಾವುದೇ ಕಾರಣಕ್ಕೂ ಈ ರಿಸಲ್ಟು ಹೋಲ್ಡ್ ಮಾಡಬೇಕು, ಇವ್ರಿಗೆ ಡಿಸ್ಕ್ವಾಲಿಫೈ ಆಗಿದ್ದಾರೆ, ಸ್ಪರ್ಧೆ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು ಅಂತ. ಮತ್ತೆ ಹೈಕೋರ್ಟಲ್ಲಿ ಅವ್ರಿಗೆ ಹಿನ್ನಡೆ ಆಗತ್ತೆ, ನಮ್ಗೆ ಜಯ ಸಿಕ್ಕತ್ತೆ. ಇನ್ನೆರಡು ದಿವಸ ಪೋಲಿಂಗ್ ಇರುತ್ತೆ. ಆ ಪೋಲಿಂಗಲ್ಲಿ ನನಗೆ ಅವಕಾಶ ಸಿಗತ್ತೆ, ಹೈಕೋರ್ಟು ಅವಕಾಶ ಕೊಟ್ಟಿರುತ್ತೆ. ಇಂಥ ಸುಮಾರು ರೀತಿಯಲ್ಲಿ ಪ್ರತಿಯೊಂದು ಎಲ್ಲೆಲ್ಲಿ ಅವಕಾಶಗಳು ಸಿಗತ್ತೆ ಅವೆಲ್ಲ ಉಪಯೋಗಿಸ್ಕೊಂಡು ಜನರಿಗೆ ಈ ಏನು ಜಬ್ಬಾರ್ ಸಾಬ್ ಕುಟುಂಬ ಇದೆ, ಅವ್ರ ರಾಜಕೀಯದಲ್ಲೇ ಲಾಶ್ ಮಾಡಿಬಿಡ್ಬೇಕು, ಅವ್ರು ಬರಬಾರ್ದು ಅನ್ನೋ ರೀತಿಯಲ್ಲಿ ಮುಗಿಸ್ಬೇಕು ಈ ರಾಜಕೀಯವಾಗಿ ಅಂತ ಹೇಳ್ತಾರೆ. ಅದು ನಿಮ್ಮ ಕನಸು ಹೊತ್ತು ನಿಮ್ಮ ಕೈಯಲ್ಲೂ ಸಾಧ್ಯ ಇಲ್ಲ. ನನಗೆ ಮುಗಿಸ್ಬೇಕು ಅಂತ ಪ್ರಯತ್ನ ಮಾಡಿರೋರು ಆಲ್ರೆಡಿ ಮುಗಿದು ಹೋಗಿದ್ದಾರೆ ರಾಜಕೀಯದಲ್ಲಿ. ಚರಿತ್ರೆಗಳಿದೆ, ಮನೆಯಲ್ಲಿ ಕೂತ್ಕೊಂಡಿದ್ದಾರೆ. ಇನ್ನು ಬಹಳಷ್ಟು ಹೇಳಕ್ಕೆ ಬಯಸ್ತೇನೆ, ಆದರೆ ಈ ಸಮಯವಲ್ಲ. ಸಮಯ ಬಂದ ನಂತರ ನಾನು ಮಾತಾಡ್ತೇನೆ. ನನ್ನ ಸಹಪಾಠಿಗಳು, ನಮ್ಮ ಕೌನ್ಸಿಲರ್ಸ್ ಎಷ್ಟಿದ್ದಾರೆ, ಅವರೆಲ್ಲ ಸಹಕಾರ ನನಗೆ ಕೊಟ್ಟಿದ್ದಾರೆ. ಅವ್ರಿಗೂ ಧನ್ಯವಾದಗಳು ಬಯಸ್ತೇನೆ ನಾನು.
Marvella Infrastructure and Housing Private Limited ರವರ ವತಿಯಿಂದ ಅಭಿವೃದ್ಧಿ ಹೊಂದಿರುವ ಬಡಾವಣೆಯಲ್ಲಿ ಸೈಟ್ ನಿಮ್ಮದಾಗಿಸಿಕೊಳ್ಳುವ ಸುವರ್ಣ ಅವಕಾಶ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರಕ್ಕೆ ಹೊಂದಿಕೊಂಡಿರುವ ಎಪಿಎಂಸಿ ಮಾರುಕಟ್ಟೆಯಿಂದ ಊಲವಾಡಿ ರಸ್ತೆಯ ಶೌರ್ಯ ಶಾಲೆಯ ಪಕ್ಕದಲ್ಲಿ ಕೇಂದ್ರೀಕೃತಗೊಂಡಿದ್ದು, ಡಿಸಿ ಕನ್ವೆನ್ಷನ್ ಹಾಗೂ ನಗರ ಮತ್ತು ಗ್ರಾಮಾಂತರ ಯೋಜನೆ ಇಲಾಖೆಯಿಂದ ಅನುಮೋದಿತಗೊಂಡಿದ್ದು, ಪ್ರತಿ ನಿವೇಶನವು ಈ ಖಾತೆ ಹೊಂದಿರುತ್ತದೆ. ನಮ್ಮಲ್ಲಿ 40-50, 40-60, 30-50, 30-40 ಅಳತೆಗಳು ಹೊಂದಿರುತ್ತದೆ. ಹಾಗೂ ಪ್ರತಿಯೊಂದು ಸೈಟ್ಗಳಿಗೂ ಬ್ಲಾಕ್ ಟಾಪ್ ರೋಡ್ಸ್, 40 ಫೀಟ್, 30 ಫೀಟ್, ಮಳೆ ನೀರು ಹರಿಯುವ ಚರಂಡಿ, ಒಳಚರಂಡಿ ವ್ಯವಸ್ಥೆ, ಉತ್ತಮ ನೀರಿನ ಸೌಲಭ್ಯ, ಬೀದಿ ದೀಪಗಳು, ಉದ್ಯಾನವನ, overhead water tank, children play area, green park, club house, swimming pool, indoor ಮತ್ತು ಔಟ್ಡೋರ್ ಗೇಮ್ಸ್, 24 ಗಂಟೆ ಸೆಕ್ಯೂರಿಟಿ ವ್ಯವಸ್ಥೆ, ಸಿಸಿಟಿವಿ ವ್ಯವಸ್ಥೆ, ಸೇವೆಗೆ ಟ್ರೀಟ್ಮೆಂಟ್ ಪ್ಲಾಂಟ್, ಅಲಂಕಾರಿಕ ಗಿಡಗಳು ಉಳ್ಳ ಸೈಟುಗಳ ಮಾರಾಟ ಆರಂಭವಾಗಿದ್ದು, ಈಗಲೇ ಸೈಟ್ ಖರೀದಿಸಿ ಮಾಡಲು ಸಂಪರ್ಕಿಸಿ ಜಗದೀಶ್, ಮೊಬೈಲ್ ಸಂಖ್ಯೆ 9845219259, ಮಂಜು ಹೂಳವಾಡಿ 9164448762, ಶ್ರೀನಿವಾಸ 9448.